ಆತ್ಮೀಯ ಗೆಳೆಯರೇ, gnaana Bhandaara YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ವೀಕ್ಷಿಸುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಚಾನೆಲಿನಲ್ಲಿ ಎಲ್ಲಾ ರೀತಿ ಉಪಯುಕ್ತ ಮಾಹಿತಿಗಳನ್ನು ಪ್ರಸ್ತುತಪಡಿಸುತ್ತೇವೆ. ಇಡ್ಲಿಯ ಬಗ್ಗೆ ನಿಮಗೆಷ್ಟು ಗೊತ್ತು? ಇಡ್ಲಿಯು ನಮ್ಮಲ್ಲಿ ತಲತಲಾಂತರಗಳಿಂದ ಎಲ್ಲರ ಪ್ರಿಯವಾದ ಆಹಾರವಾಗಿ ಸಾಗಿ ಬಂದಿದೆ. ಇಡ್ಲಿ, ಚಟ್ನಿ, ಸಾಂಬಾರ್ ಜೊತೆಗೆ ಉದ್ದಿನ ವಡೆ ಕಾಂಬಿನೇಷನ್ ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಪ್ರಸಿದ್ಧಿ. ಬೆಳಗಿನ ಉಪಾಹಾರಗಳ ಪೈಕಿ ಇಡ್ಲಿಗೆ ಮೊದಲ ಆದ್ಯತೆ ಎಂದರೆ ತಪ್ಪಿಲ್ಲ. ಭಾರತದಲ್ಲಿ ಕರ್ನಾಟಕ ಮತ್ತು ತಮಿಳುನಾಡು ಇಡ್ಲಿಗೆ ಪ್ರಸಿದ್ಧಿ ಪಡೆದ ರಾಜ್ಯಗಳು. ಕೆಲವರು ಇಡ್ಲಿಯನ್ನು ಚಟ್ನಿ ಜೊತೆ ಸವಿದರೆ, ಇನ್ನು ಕೆಲವರು ಇಡ್ಲಿಯನ್ನು ಸಾಂಬಾರ್ನಲ್ಲಿ ಮುಳುಗಿಸಿ ತಿನ್ನುತ್ತಾರೆ. ಇಡ್ಲಿ ಕೇವಲ ನಗರಕ್ಕೆ ಸೀಮಿತವಾಗಿಲ್ಲ. ನಮ್ಮ ಹಳ್ಳಿಯ ಹೋಟೆಲ್ಗಳಲ್ಲಿಯೂ ಇಡ್ಲಿಗೆ ಮೊದಲ ಸ್ಥಾನ. ಇಡ್ಲಿಯ ಮೃದುತ್ವದ ಗುಣದಿಂದಾಗಿ ಅದು ಎಲ್ಲರಿಗೂ ಬೇಕಾದ ಆಹಾರವೆನಿಸಿದೆ. ಕಿರಿಯರಿಂದ ಹಿರಿಯರವರೆಗೂ ಇಡ್ಲಿ ಎಂದರೆ ಬಹಳ ಪ್ರಿಯ. ಮಲ್ಲಿಗೆ ಇಡ್ಲಿ, ತಟ್ಟೆ ಇಡ್ಲಿ, ಬಟನ್ ಇಡ್ಲಿ ಹೀಗೆ ನಾನಾ ಬಗೆಯ ಇಡ್ಲಿ ಹೋಟೆಲ್ಗಳಲ್ಲಿ ಸಿಗುತ್ತದೆ. ಹೋಟೆಲ್ ಮಾತ್ರವಲ್ಲ, ಮನೆಗಳಲ್ಲೂ ಇಡ್ಲಿಗೆ ಮೊದಲ ಸ್ಥಾನ. ವಾರಕ್ಕೊಮ್ಮೆಯಾದರೂ ಇಡ್ಲಿ ಬೆಳಗಿನ ಉಪಹಾರವಾಗಿರುತ್ತದೆ. ಮಾಮೂಲಿ ಇಡ್ಲಿಗೆ ಕಾಯಿ ಚಟ್ನಿ, ಶೇಂಗಾ ಚಟ್ನಿ ಮಾಡುವುದು ಸರ್ವೇಸಾಮಾನ್ಯ. ಇದರೊಟ್ಟಿಗೆ ಕೆಲವರು ಸಾಂಬಾರ್ ಇಷ್ಟಪಡುತ್ತಾರೆ. ತಟ್ಟೆ ಇಡ್ಲಿಯನ್ನು ಪುದೀನಾ ಚಟ್ನಿಯೊಟ್ಟಿಗೆ ಸವಿಯುವವರು ಇದ್ದಾರೆ. ಬೆಂಗಳೂರಿನ ವಿದ್ಯಾರ್ಥಿ ಭವನ, MTR, Mavalli tiffin room ಇಡ್ಲಿಗೆ ಹೆಚ್ಚು ಪ್ರಸಿದ್ಧಿ ಎನ್ನುವ ವಿಚಾರ ಎಲ್ಲರಿಗೂ ತಿಳಿದಿದೆ. ರವೆ ಮತ್ತು ಮೊಸರು ಸೇರಿಸಿ ಮಾಡಿದರೆ ರವೆ ಇಡ್ಲಿ, ತಟ್ಟೆಯಲ್ಲಿ ಇಡ್ಲಿ ಹಿಟ್ಟು ಹಾಕಿ ಬೇಯಿಸಿದರೆ ತಟ್ಟೆ ಇಡ್ಲಿ. ಹಲವು ವರುಷ ಹಿಂದೆ ದೋಸೆ ಗಾತ್ರದಲ್ಲಿ ಇಡ್ಲಿ ಮಾಡಲು ಹೋಗಿ ತಟ್ಟೆ ಇಡ್ಲಿ ರೂಪಾಂತರಗೊಂಡಿತು ಎನ್ನುವ ಮಾತಿದೆ. ಬಿಡದಿಯ ತಟ್ಟೆ ಇಡ್ಲಿ ಎಲ್ಲರಿಗೂ ಚಿರಪರಿಚಿತ. ಮೈಸೂರಿನ ಕೆಲ ಭಾಗಗಳಲ್ಲಿಯೂ ತಟ್ಟೆ ಇಡ್ಲಿ ಪ್ರಸಿದ್ಧಿ. ತುಮಕೂರು ಕಡೆಯೂ ಸಹ ತಟ್ಟೆ ಇಡ್ಲಿ ಸುಪ್ರಸಿದ್ಧಿ. ಇಲ್ಲಿನ ಕ್ಯಾತ್ಸಂದ್ರ ತಟ್ಟೆ ಇಡ್ಲಿಗೆ ಖ್ಯಾತಿ ಪಡೆದ ಜಾಗ. ಇಲ್ಲಿನ ಸಿದ್ಧಗಂಗಾ ಮಠಕ್ಕೆ ಬರುವ ಯಾತ್ರಿಕರು ತುಮಕೂರು ಬೆಂಗಳೂರು ಹೆದ್ದಾರಿಯಲ್ಲಿನ ಕ್ಯಾತ್ಸಂದ್ರದ ಬಳಿ ಬಹಳ ವರುಷಗಳಿಂದ ನೆಲೆಯೂರಿರುವ ಕೆಲ ಪ್ರತಿಷ್ಠಿತ ಹೋಟೆಲ್ಗಳಲ್ಲಿ ತಟ್ಟೆ ಇಡ್ಲಿಯ ರುಚಿ ಸವಿಯಲು ಇಚ್ಛಿಸುತ್ತಾರೆ. ಕರ್ನಾಟಕದ ಕೆಲ ಗ್ರಾಮೀಣ ಭಾಗಗಳಲ್ಲಿ ಹಳ್ಳಿ ಶೈಲಿಯ ಬಿದಿರು ಬುಟ್ಟಿಯಲ್ಲಿ ತಯಾರಿಸುವಂತಹ ಚಿಬ್ಬಲು ಇಡ್ಲಿ ಈಗಲೂ ರೂಢಿಯಲ್ಲಿದೆ. ಕಾಂಚೀಪುರಂನಲ್ಲಿರುವ ವರದರಾಜ ಪೆರುಮಾಳ್ ದೇವರಿಗೆ ಬಂಬು ಬಾಸ್ಕಿಟ್, ಬಿದಿರಿನಿಂದ ಮಾಡಿದ ಬುಟ್ಟಿ, ಇಡ್ಲಿ ಅಥವಾ ತಟ್ಟು ಕೊಡೈ ಎಂಬ ಮಸಾಲೆಭರಿತ ಇಡ್ಲಿಯನ್ನು ಅರ್ಪಿಸಿ ಪ್ರಸಾದವಾಗಿ ನೀಡಲಾಗುವ ಪದ್ಧತಿ ಜಾರಿಯಲ್ಲಿದೆ. ಇನ್ನು ನಮ್ಮ ಕರಾವಳಿ ತೀರದ ಪ್ರದೇಶದಲ್ಲಿ ಹಲಸಿನ ಎಲೆಯ ಬುಟ್ಟಿಯಲ್ಲಿ ಮಾಡಲಾಗುವ ಕೊಟ್ಟೋ ಇಡ್ಲಿಯೂ ವಿಶೇಷವಾದುದು. ಇಷ್ಟೆಲ್ಲ ರುಚಿ ರೂಪು ಪಡೆದ ಇಡ್ಲಿಯ ನಿರ್ದಿಷ್ಟವಾದ ಇತಿಹಾಸದ ಬಗ್ಗೆ ಮಾಹಿತಿ ಕಡಿಮೆ. ಇಡ್ಲಿ ಈ ಶತಮಾನದಲ್ಲೇ ಉದಯಿಸಿತು ಎಂದು ನಿಖರವಾಗಿ ಹೇಳಲು ಸಾಧ್ಯವಿಲ್ಲ.
10ನೇ ಶತಮಾನದಲ್ಲಿ ರಚನೆಯಾದ ಕನ್ನಡದ ಮೊದಲ ಗದ್ಯ ಕೃತಿ ಶಿವಕೋಟ್ಯಾಚಾರರ ವಡ್ಡಾರಾಧನೆಯಲ್ಲಿ ಇಡ್ಲಿಗೆ ಎಂಬ ಪದ ಬಳಕೆಯಾಗಿದೆ. ಈಗಲೂ ಕೆಲ ಗ್ರಾಮೀಣ ಭಾಗದಲ್ಲಿ ಇಡ್ಲಿಯನ್ನು ಇಡ್ಲಿಗಿ ಎನ್ನುವರು. ಸೋಮೇಶ್ವರ ಕವಿ ಸಂಸ್ಕೃತದಲ್ಲಿ ಬರೆದ ಮಾನಸೋಲ್ಲಾಸ ಕೃತಿಯಲ್ಲೂ ಇಡ್ಲಿಯ ಉಲ್ಲೇಖವಿದೆ. ಇಡ್ಲಿ ಮೂಲ ಭಾರತದ್ದಲ್ಲ, ಇಂಡೋನೇಷಿಯಾದಿಂದ ಬಂದದ್ದು ಎಂಬ ಮಾತು ಸಹ ಇದೆ. ಹಲವು ವರ್ಷಗಳ ಹಿಂದೆ ಇಂಡೋನೇಷ್ಯಾದಿಂದ ಹಲವು ವ್ಯಾಪಾರಿಗಳು ಭಾರತಕ್ಕೆ ಬರುವಾಗ ತಮ್ಮ ಬಾಣಸಿಗರನ್ನು ಜೊತೆಯಲ್ಲೇ ಕರೆತರುತ್ತಿದ್ದರಂತೆ. ಈ ಮೂಲಕ ಇಡ್ಲಿ ಭಾರತಕ್ಕೆ ಪರಿಚಯವಾಗಿದೆ ಎನ್ನುವ ವಾದ ಕೆಲ ಸಂಶೋಧಕರದ್ದು. ಇನ್ನೊಂದು ಇತಿಹಾಸದ ಪ್ರಕಾರ 10ನೇ ಶತಮಾನದಲ್ಲಿ ಗಜ್ನಿ ಮೊಹಮ್ಮದ್ ಸೋಮನಾಥ ದೇವಾಲಯದ ಮೇಲೆ ದಾಳಿ ಮಾಡಿದ ನಂತರ ಸೌರಾಷ್ಟ್ರೀಯ ವ್ಯಾಪಾರಿಗಳು ದಕ್ಷಿಣ ಭಾರತಕ್ಕೆ ಸ್ಥಳಾಂತರಗೊಂಡರು ಮತ್ತು ಇಡ್ಲಿಯ ಪಾಕವಿಧಾನವನ್ನು ಕಂಡುಹಿಡಿದರು ಅಂತಾನೂ ಹೇಳಲಾಗುತ್ತದೆ. ಅದೇನೇ ಊಹಾಪೋಹಗಳಿರಲಿ, ಈಗ ಇಡ್ಲಿ ಅಪ್ಪಟವಾಗಿ ನಮ್ಮ ಸ್ವಂತದ್ದೇ ಆಹಾರವಾಗಿರುವುದಂತೂ ನಿಜ. ಅಂದಹಾಗೆ ಇಡ್ಲಿ ಎನ್ನುವ ಪದ ತಮಿಳಿನ ಇಟ್ಟವಿ ಬ ಹಿಟ್ಟವಿ ಎಂಬ ಶಬ್ದದಿಂದ ಬಂದಿರಬೇಕೆಂದು ಹಲವರ ಅನಿಸಿಕೆ. ಇಟ್ಟು ವ ಆವಿ ಇಟ್ಟವಿ ಅಂದರೆ ಆವಿಯಲ್ಲಿ ಬೇಯಿಸಿದ ಹಿಟ್ಟು. ಮುಂದೆ ಇಡ್ಲಿ ಎಂದು ರೂಪಾಂತರಗೊಂಡಿರಬಹುದು ಎನ್ನುವ ಮಾತಿದೆ. ಇಡ್ಲಿ ಮೃದುವಾಗಿ ಸ್ವಲ್ಪ ಊದಬೇಕೆಂದರೆ ಚೆನ್ನಾಗಿ ಹುದುಗು ಬಂದಿರಬೇಕು. ಈ ಹುದುಗು ಬರಲು ಸರಿಯಾದ ಪ್ರಮಾಣದಲ್ಲಿ ಅಕ್ಕಿ, ಉದ್ದಿನಬೇಳೆಯನ್ನು ಬೇರೆ ಬೇರೆಯಾಗಿ ಚೆನ್ನಾಗಿ ನೆನೆಸಿ. ಮೊದಲು ನೆನೆಸಿದ ಅಕ್ಕಿಯನ್ನು ಸ್ವಲ್ಪ ತರಿ ತರಿಯಾಗಿ ರುಬ್ಬಿದ ಬಳಿಕ ನೆನೆಸಿದ ಉದ್ದಿನಬೇಳೆ ಜೊತೆ ನೆನೆಸಿದ ಅವಲಕ್ಕಿ ಅಥವಾ ಅನ್ನವನ್ನೋ ಸೇರಿಸಿ ನುಣ್ಣಗೆ ರುಬ್ಬಿದ ಮೇಲೆ ರುಬ್ಬಿಟ್ಟ ಅಕ್ಕಿಗೆ ಸೇರಿಸಿ ನಂತರ ಉಪ್ಪು ಬೆರೆಸಿ ತಿರುವಿಡಬೇಕು. ಕೆಲ ತಾಸುಗಳ ನಂತರ ಇಡ್ಲಿ ಸಂಪಣ ಹಿಟ್ಟು ಹುದುಗು ಬಂದ ಮೇಲೆ ಗುಳಿ ಇರುವ ಇಡ್ಲಿ ತಟ್ಟೆಗಳಿಗೆ ಹಾಕಿ ಹಬೆಯಲ್ಲಿ ಬೇಯಿಸಿದರೆ ಮೃದುವಾದ ಇಡ್ಲಿ ತಯಾರಾಗುತ್ತದೆ. ಹುದುಗು ಬರುವಿಕೆಯನ್ನು ಪರ್ಮೆಂಟೇಷನ್ ಎನ್ನಲಾಗುತ್ತದೆ. ಇನ್ನೊಂದು ಉದಾಹರಣೆಯ ಸಹಾಯದಿಂದಲೂ ಅರ್ಥ ಮಾಡಿಕೊಳ್ಳಬಹುದು. ದೋಸೆ ಅಥವಾ ಇಡ್ಲಿ ಹಿಟ್ಟು ಹುದುಗು ಬರುವುದು ಹೇಗೆ ಎಂದು ನೋಡೋಣ. ಅಕ್ಕಿ ಮತ್ತು ಉದ್ದಿನ ಬೇಳೆಯಲ್ಲಿರುವ ಸ್ಟಾರ್ಚ್ ಎಂಬ ಅಂಶ ಸೂಕ್ಷ್ಮಾಣು ಜೀವಿಗಳಿಗೆ ಆಹಾರ. ಇಲ್ಲಿ ಮುಖ್ಯವಾಗಿ ಸಾಕರೋಮೈಸಿಸ್ ಸೆರವೇಸಿಯೆ ಎನ್ನುವ ಈಸ್ಟು, ತೀರ್ಡಗ ಅಥವಾ ಲ್ಯಾಕ್ಟೋಬ್ಯಾಸಿಲ್ಲಸ್ ಎನ್ನುವ ಬ್ಯಾಕ್ಟೀರಿಯಾ ಮುಖ್ಯ ಪಾತ್ರ ವಹಿಸುತ್ತವೆ. ಈ ಸೂಕ್ಷ್ಮಾಣುಜೀವಿಗಳು ಹಲವು ಕಿಣ್ವಗಳ ಸಹಾಯದಿಂದ ಸ್ಟಾರ್ಚ್ ಅನ್ನು ಜೀರ್ಣಿಸಿಕೊಂಡು ಸ್ವಲ್ಪ ಆಲ್ಕೋಹಾಲ್, ಮದ್ಯಸಾರ ಮತ್ತು ಹೆಚ್ಚು ಇಂಗಾಲದ ಡೈ ಆಕ್ಸೈಡ್ ಉತ್ಪಾದಿಸುತ್ತವೆ. ಇಂಗಾಲದ ಡೈ ಆಕ್ಸೈಡ್ ಹಿಟ್ಟಿನ ಪದರಗಳ ಮೂಲಕ ಹಾದು ಮೇಲೆ ಏರುತ್ತಾ ಹೋಗುವುದರಿಂದ ಹಿಟ್ಟಿನಲ್ಲೆಲ್ಲ ತೂತುಗಳು, ಗುಳ್ಳೆಗಳು ಕಾಣುತ್ತವೆ. ಹೀಗೆ ಇಡ್ಲಿ ಹಿಟ್ಟು ಹುದುಗು ಬಂದ ಮೇಲೆ ಬೇಯಿಸಿದರೆ ಇಡ್ಲಿ ಮೃದುವಾಗಿ ರುಚಿಯಾಗಿಯೂ ಇರುತ್ತದೆ. ಮೊಸರು, ಪನೀರ್ ಹಾಗೂ ಚೀಸ್ನಂತಹ ಡೈರಿ ಉತ್ಪನ್ನಗಳು ಹಾಗೂ ವೈನ್, ಬಿಯರ್ನಂತಹ ಮದ್ಯಪಾನಗಳು ಅಲ್ಲದೆ ಹಲವಾರು ಔಷಧೀಯ ಉತ್ಪನ್ನಗಳ ತಯಾರಿಕೆಯಲ್ಲಿ ಈ ಪರ್ಮೆಂಟೇಷನ್ ಪ್ರಕ್ರಿಯೆಯನ್ನು ನೋಡಬಹುದು. ಆರೋಗ್ಯ ವರ್ಧನೆಯಲ್ಲಿ ಇಡ್ಲಿ ಸೇವನೆಯ ಪಾತ್ರ ಅತಿ ಮುಖ್ಯವಾದುದು. ಇಡ್ಲಿ ಹಿಟ್ಟಿಗೆ ಬಳಸುವ ಅಕ್ಕಿ ಮತ್ತು ಉದ್ದಿನ ಬೇಳೆಯಲ್ಲಿ ಯಥೇಚ್ಛವಾದ ಶರ್ಕರ ಪಿಷ್ಟವಿರುತ್ತದೆ. ಉದ್ದಿನ ಬೇಳೆ ಬಗ್ಗೆ ಹೇಳಬೇಕೆಂದರೆ ಉದ್ದು ಒಂದು ಪರಿಪೂರ್ಣವಾದ ಆಹಾರ ಪದಾರ್ಥ.
ಮಾಂಸಾಹಾರದಲ್ಲಿರುವ ಪ್ರೋಟೀನ್ ಹಾಗೂ ವಿಟಮಿನ್ಗಳು ಈ ಉದ್ದಿನಲ್ಲಿ ಹೇರಳವಾಗಿರುತ್ತವೆ. ಇದು ಸಸ್ಯಾಹಾರಿಗಳಿಗೆ ತಕ್ಕನಾದ ಆಹಾರ ಪದಾರ್ಥವಾದ್ದರಿಂದ ಹಿಂದಿನಿಂದಲೂ ಉದ್ದನ್ನು ಬೇರೆ ಆಹಾರಗಳ ಮೂಲಕವೂ ಬಳಸುತ್ತಾ ಬಂದಿದ್ದಾರೆ. ಜೊತೆಗೆ ಇಡ್ಲಿ ಎಲ್ಲರಿಗೂ ಸುಲಭವಾಗಿ ಜೀರ್ಣವಾಗುವ ಆಹಾರ. ರೋಗಿಗಳಿಗೆ ಸಾಮಾನ್ಯವಾಗಿ ವೈದ್ಯರು ಇಡ್ಲಿಯನ್ನೇ ಸೇವಿಸಲು ಸೂಚಿಸುತ್ತಾರೆ. ಇಡ್ಲಿಯಲ್ಲಿ ಲ್ಯಾಕ್ಟಿಕ್ ಆಮ್ಲವಿದ್ದು ಕರುಳು ಬಾಧೆಯನ್ನು ದೂರವಿಡುತ್ತದೆನ್ನಲಾಗುತ್ತೆ. ಇಡ್ಲಿಯು ಕೊಬ್ಬು ರಹಿತವಾದ್ದರಿಂದ ಕೊಲೆಸ್ಟ್ರಾಲ್ ಇರುವವರು ಸೇವಿಸಬಹುದು. ಇಡ್ಲಿಯು ಹಬೆಯಲ್ಲಿ ಬೇಯಿಸುವ ಆಹಾರವಾದ್ದರಿಂದ ಯಾವುದೇ ಅಡ್ಡ ಪರಿಣಾಮಗಳು ಕಡಿಮೆ. ಈ ಕಾರಣಗಳಿಂದಾಗಿ ಇಡ್ಲಿಯು ಮೃದುತ್ವದ ಜೊತೆಗೆ ಒಂದು ಆರೋಗ್ಯಕರ ತಿನಿಸು ಎನ್ನಬಹುದು. ಪ್ರಿಯ ಸ್ನೇಹಿತರೆ, ನಿಮಗೆ ಈ ಮಾಹಿತಿಯು ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳುವುದನ್ನು ಮರೆಯಬೇಡಿ.